ಸಾಮಾನ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ ಏನಪ್ಪಾ ಅಂದರೆ, ಯಾವುದಾದ್ರೂ ಒಂದು ಪಕ್ಷದ ಹೈಕಮಾಂಡ್ ಇದ್ದರೆ ಅದು ಶಾಸಕರಿಗೆ ಮತ್ತು ತಪ್ತಾ ಇರುವಂತಹ MLAಗಳಿಗೆ, ಒಟ್ಟಿನಲ್ಲಿ ಎಂತಹ ಒಂದು ಅವರ ಬದ್ಧತೆಯಲ್ಲಿ ನಡೀದೇ ಇದ್ದರೆ ಅಂಥವರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥದ್ದು, ಅವರನ್ನು ತೆಗೆದು ಹಾಕ್ತಕ್ಕಂಥದ್ದು ಮಾಡೋದು ಒಂದು ಹೈಕಮಾಂಡ್, ಯಾವುದೇ ಪಕ್ಷದ ಹೈಕಮಾಂಡ್ ಇರಲಿ. ಈಗ ಕಾಂಗ್ರೆಸ್ ಪಕ್ಷದ ಒಂದು ಹೈಕಮಾಂಡ್ ಕೂಡ ಅದೇ ರೀತಿ. ಆದರೆ ಆ ಕಾಂಗ್ರೆಸ್ ಪಕ್ಷಕ್ಕೆ ಅಂದರೆ ಆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿರೋದು ಸತೀಶ್ ಜಾರಕಿಹೊಳಿ. ಏನಪ್ಪ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟರು? ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಏನು ಎಚ್ಚರಿಕೆಯನ್ನು ಕೊಟ್ಟರು ಸತೀಶ್ ಜಾರಕಿಹೊಳಿ? ಕಾಂಗ್ರೆಸ್ ಪಕ್ಷದ ಒಂದು ಹೈಕಮಾಂಡ್ನಲ್ಲಿರ್ತಕ್ಕಂತಹ ಎಲ್ಲರ ಬಿಸಿ ತಲೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿರೋದು ಸತೀಶ್ ಜಾರಕಿಹೊಳಿ. ಹಾಗಾದ್ರೆ ಇವರು ಕೊಟ್ಟಿರುವ ಎಚ್ಚರಿಕೆ ಏನು, ಅದನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸತೀಶ್ ಜಾರಕಿಹೊಳಿಯವರು ಕಾಂಗ್ರೆಸ್ನ ಹೈಕಮಾಂಡ್ಗೆ ಕೊಟ್ಟಿರುವಂತಹ ಎಚ್ಚರಿಕೆ, ಆ ಎಚ್ಚರಿಕೆ ಯಾವುದು ಇದೆ ನೋಡಿ. KPCC ಸ್ಥಾನದ ಅಧ್ಯಕ್ಷ ಸ್ಥಾನ ನನಗೆ ಈಗ ಸದ್ದೇ ಬೇಕು, ಯಾಕಂದ್ರೆ ನಾನು ಬೆಳಗಾವಿಯ ಪ್ರಭಾವಿ ನಾಯಕ, ನನ್ನಲ್ಲಿ ಪ್ರಭಾವತನ ಇದೆ, ನನ್ನನ್ನು ಜನ ಕೊಂಡಾಡ್ತಾರೆ, ಬೆಳಗಾವಿಯಲ್ಲಿ ನನ್ನದೇ ಆದಂಥ ಪ್ರಭಾವತೆ ಇದೆ, ನನಗೆ ಇಂಥ ಸಣ್ಣ ಪುಟ್ಟ ಅಧಿಕಾರಗಳು ಬೇಕಾಗಿಲ್ಲ, ನನಗೆ ಬೇಕಾಗಿರೋದು KPCC ಅಧ್ಯಕ್ಷ ಸ್ಥಾನ ಈಗ ಸಿಗಬೇಕು, 2028ಕ್ಕೆ ನನಗೆ CM ಸ್ಥಾನ ಬೇಕು. ಕೊಡಕ್ಕಾಗತ್ತೆ ಅಂದರೆ ಕೊಡಕ್ಕಾಗತ್ತೆ ಅಂತೇಳಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ, ಮುಂದಿನ ನಿರ್ಧಾರ ನನಗೆ ಬಿಟ್ಟಿದ್ದು. ಇದನ್ನು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಎದುರಿಗೆ ಮಾತನಾಡಿರುವಂಥ ಮಾತುಗಳಿವೆಲ್ಲ. ಅಂದರೆ ಹೈಕಮಾಂಡ್ಗೆ ಕೊಟ್ಟಿರುವಂತಹ ಎಚ್ಚರಿಕೆ ಸತೀಶ್ ಜಾರಕಿಹೊಳಿ ಅವರು ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಯಾರೂ ಸಹ ಹೈಕಮಾಂಡ್ಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಹೋಗಲ್ಲ. ಆದರೆ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿದ್ದು ಸತೀಶ್ ಜಾರಕಿಹೊಳಿ. ಇಲ್ಲಿಯ ತನಕ ನಾವು ಯಾವ ರಾಜಕಾರಣಿಯನ್ನು ಹೈಕಮಾಂಡ್ಗೆ ಎಚ್ಚರಿಕೆಯ ಸಮಯ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ, ಬೆಳಗಾವಿಯ ಪ್ರಭಾವಿ ನಾಯಕ ಶ್ರೀಯುತ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಎಚ್ಚರಿಕೆ ಕೊಟ್ಟಿರುವಂಥದ್ದು, KPCC ಸ್ಥಾನದ ಅಧ್ಯಕ್ಷ ಸ್ಥಾನ ನನಗೀಗ ಬೇಕು, ಯಾಕಂದರೆ ನನಗೆ ಪ್ರಭಾವತೆ ಇದೆ, ಜನ ನನ್ನನ್ನು ಕೇಳ್ತಾರೆ, ಜನ ನನ್ನ ಬಂದು ಬಂದು ಕೇಳ್ತಾರೆ, ಏನು ಸಾಹುಕಾರ್ಯ ನೀವು ಇನ್ನೂ ಇಲ್ಲೇ ಇದ್ದೀರಾ, ಬ್ಯಾಲೆ ಹೋಗಬಾರ್ದ, KPCC ಸ್ಥಾನ ಅಧ್ಯಕ್ಷ ಪಡ್ಕೊಳ್ಬಾರ್ದ, ಬೆಂಬಲಿಗರಿಂದ ನನಗೆ ಬರ್ತಾ ಇರುವಂತಹ ಇದು ಮೆಸೇಜಸ್ಗಳು ಮತ್ತು ಅದ್ರ ಜೊತೆಗೆ ಒತ್ತಾಯ, ನನಗೆ ಯಾವುದೇ ದೊಡ್ಡ ಪ್ರಭಾವತೆ ಇದ್ರೂ ಕೂಡ ನನಗೆ ಈ ರೀತಿ ಮಾಡ್ತಾ ಇರೋದು ನನಗೆ ಅಸಹ್ಯ ಅನ್ನಿಸ್ತಿದೆ, ನನಗೆ ಬೇಕು KPCC ಸ್ಥಾನದ ಅಧ್ಯಕ್ಷ ಸ್ಥಾನ ಬೇಕು, 2028ರಲ್ಲಿ ನನ್ನ CM ಮಾಡಬೇಕು. ಹಾಗೆ ಆಗತ್ತೆ ಅನ್ನೋದಿದ್ರೆ ಹೇಳಿ, ಆಗಲ್ಲ ನೋದರಿ, ಆಗಲ್ಲ ಅನ್ನೋದಿದ್ರೆ ನೀವೇನು ಹೇಳಬೇಡಿ, ಆಗಲ್ಲ ಅನ್ನೋದಿದ್ರೆ ಆಗಲ್ಲ ಅಂತ ಕ್ಲಿಯರ್ ಆಗಿ ಹೇಳಿ. ಯಾವ ಸಂದರ್ಭದಲ್ಲಿ ನಾನು ಹೇಗೆ ನಡ್ಕೊಳ್ಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ, ನಾನು ನಡ್ಕೊಳ್ತೀನಿ, ಮುಂದಿನ ತೀರ್ಮಾನ ಕೂಡ ನಾನು ಮಾಡ್ಕೊಳ್ತೀನಿ ಅನ್ನುವಂಥದ್ದನ್ನು ಸತೀಶ್ ಜಾರಕಿಹೊಳಿ ಸ್ಪಷ್ಟವಾಗಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ತಿಳಿಸ್ತಾರೆ. ಈಗ ಕಾಂಗ್ರೆಸ್ನ ಹೈಕಮಾಂಡ್ನ ತಲೆ ಬಿಸಿಯಾಗಿ ಹೋಗ್ತಾ ಇದೆ, ಯಾಕಂದ್ರೆ ಏನು ಹೇಳಬೇಕು? ಹಾಗಾದ್ರೆ ಸತೀಶ್ ಜಾರಕಿಹೊಳಿಗೆ KPCC ಸ್ಥಾನದ ಅಧ್ಯಕ್ಷ ಸ್ಥಾನನೂ ಇಲ್ಲ, CM ಸ್ಥಾನನೂ ಇಲ್ಲ. ಹಾಗಾದ್ರೆ ಸತೀಶ್ ಜಾರಕಿಹೊಳಿಯ ಮುಂದಿನ ನಡೆಯೇನು?
ಇದರ ಕುತೂಹಲಕಾರಿ ವಿಚಾರ ಮೂಡ್ತಾ ಇದೆ. ಯಾರಿಗೆ? ಕಾಂಗ್ರೆಸ್ನ ಹೈಕಮಾಂಡ್ಗೆ. ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿರುವ ಒಟ್ಟು ಹೈಕಮಾಂಡ್ನ ಸದಸ್ಯರ ತಲೆ ಬಿಸಿಯಾಗಿರುವಂಥದ್ದು ಯಾಕೆಂದ್ರೆ ಇದೇ ಕಾರಣಕ್ಕೆ. ಈಗ DK Shivakumar ನಾನು ಹೇಗಾದರೂ ಮಾಡಿ ಮುಖ್ಯಮಂತ್ರಿ ಆಗ್ಬೇಕಂತ ಹೋರಾಟ ಮಾಡ್ತಿರುವಂಥವ್ರು. ಆದರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ KPCC ಸ್ಥಾನದ ಅಧ್ಯಕ್ಷ ಸ್ಥಾನ ನನಗೆ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿರೋದಕ್ಕೆ ಕಾರಣ ಏನು? ಯಾಕೆ ಡೈರೆಕ್ಟಾಗಿ CM ಮಾಡ್ತೀವಿ ಬಿಡಪ್ಪ ಅಂತಂದ್ರೆ ಆಗಲ್ವಾ ಅಂತ. ಹಂಗಲ್ಲ, KPCC ಸ್ಥಾನದ ಅಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಂಡ್ರೆ CM ಸ್ಥಾನ ಗಿಟ್ಟಿಸಿಕೊಂಡಂಗೇನೆ. ಅತಿ ಈಸಿಯಾಗಿ CM ಸ್ಥಾನ ಸಿಕ್ಬಿಡುತ್ತೆ. ಅಂದ್ರೆ ಕೇಳಬಹುದು, ನನ್ನ CM ಮಾಡಿ, ಯಾವಾಗ ಬೇಕಾದ್ರೂ ಎಲ್ಲಿ ನಿಂತ್ಕೊಂಡು ಬೇಕಾದ್ರೂ ನಾನು CM ಮಾಡಿ ಅಂತ ಕೇಳಬಹುದು ಯಾರಿಗೆ ಬೇಕಾದ್ರೂ ಹೈಕಮಾಂಡ್ಗೆ. ಅರ್ಥ ಆಯ್ತಾ? ಅದಕ್ಕೆ KPCC ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂಥದ್ದು ಯಾರು? ಸತೀಶ್ ಜಾರಕಿಹೊಳಿ. ಯಾಕೆ ಈಗ DK Shivakumar KPCC ಸ್ಥಾನದ ಅಧ್ಯಕ್ಷ, ಅವರು CM ಸ್ಥಾನದ ರೇಸಲ್ಲಿಲ್ವಾ? KPCC ಸ್ಥಾನದ ಅಧ್ಯಕ್ಷ ಸ್ಥಾನಕ್ಕೆ ಹೋದ್ರೆ CM ರೇಸಿಗೆ ಬಂದಂಗೆನೆ. ಅದಕ್ಕೋಸ್ಕರ KPCC ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಕೇಳ್ತಾ ಇರುವಂಥದ್ದು. ಅದಕ್ಕೆ ಹೈಕಮಾಂಡ್ಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ, ಸಿಡಿಲು ಹೊಡೆದು ಸಡ್ಡು ಹೊಡೆದಂತೆ ಹೇಳಿದ್ದಾರೆ. ನಿಮಗೆ ಕೊಡಕ್ಕಾಗತ್ತಾ? ಆಗತ್ತ ಅಂತೇಳಿ, ಇಲ್ಲ ಇಲ್ಲ ಅಂತೇಳಿ. ಅದು ಬಿಟ್ಟು ನನಗೆ ಬೇರೆ ಯಾವುದೇ ಸಂತೈಸುವಂತಹ ಓಲೈಕೆ ನನಗೆ ಬೇಡ, ನಾನು ಅದಕ್ಕೆ ಬಗ್ಗೋನಲ್ಲ. ನೇರ ನೇರವಾಗಿ ಸತೀಶ್ ಜಾರಕಿಹೊಳಿ ಹೇಳಿರುವಂತಹ ಮಾತುಗಳಿವ. ನನ್ನ ಓಲೈಸೋದಕ್ಕಾಗಲಿ ಅಥವಾ ನನ್ನ ಓಲೈಕೆ ಮಾಡೋದಕ್ಕಾಗಲಿ, ನನಗೆ ಸಮಾಧಾನ ಪಡಿಸೋದಕ್ಕಾಗಲಿ, ಅಥವಾ ಇನ್ನೊಂದೇನೋ ನೀನು ಕೊಡ್ತೀವಿ ತಲೆ ಕೆಡಿಸ್ಕೋಬೇಡ ಮುಂದೆ ಹಂಗೆ ಹಿಂಗೆ ಅಂತ ಬಣ್ಣ ಬಾಡಿಗಳನ್ನು ಮಾಡೋದಾಗಲಿ ನನಗೆ ಬೇಡ. KPCC ಸ್ಥಾನ ಅಧ್ಯಕ್ಷ ಕೊಡೋಕ್ಕಾಗತ್ತಾ, CM ಮಾಡೋಕ್ಕಾಗತ್ತಾ? ಇವೆರಡೇ ಬೇಕು. ಈಗ ಸದ್ಯಕ್ಕೆ KPCC ಸ್ಥಾನ ಬೇಕು, 2028ರಲ್ಲಿ ನನಗೂ CM ಬೇಕು. ಇದು ಸತೀಶ್ ಜಾರಕಿಹೊಳಿ ಅವರ ಅತಿ ದೊಡ್ಡ ಬೇಡಿಕೆಗಳು. ಆಗತ್ತೆ ಅಂದರೆ ಆಗತ್ತೆ ಅಂತೇಳಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ. ಕಾಂಗ್ರೆಸ್ನ ಹೈಕಮಾಂಡ್ನ ತಲೆ ಈಗ ಯಾವ ಗೋಡೆಗೆ ಹೋಗಿ ಗುದ್ದಬೇಕಂತ ಗೊತ್ತಾಗ್ತಿರಲ್ಲ, ಅಷ್ಟು ತಲೆ ಕೆಟ್ಟೋಗಿದೆ. ಯಾಕಂದ್ರೆ ಕೊಡ್ಲಿಲ್ಲ ಅಂದ್ರೆ ಮುಂದೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಮಾಡೇ ಮಾಡ್ತೀನಿ ಅಂತ ಸತೀಶ್ ಜಾರಕಿಹೊಳಿ. ನಾನು ಕಾಂಗ್ರೆಸ್ ಕಟ್ಟಿದೆ, ನಾನೆಲ್ಲ ಮಾಡಿದೆ ಅಂತ ಆ ಕಡೆ DK Shivakumar. ಸಿದ್ದರಾಮಯ್ಯನವರು ನಾನು ಇಳಿಯೋದಿಲ್ಲ ಈಗ ಸದ್ಯಕ್ಕೆ, 5 ವರ್ಷ ಪೂರೈಸಲೇಬೇಕು ಅಂತ ಆತ. ಕಾಂಗ್ರೆಸ್ನ ಹೈಕಮಾಂಡ್ ಮತ್ತಷ್ಟು ಊರು ಬಾಗಿಲಾಗ್ತಾ ಇದೆ. ನಿಜಕ್ಕೂ ಕೂಡ ಊರು ಬಾಗಿಲಂತಾರಲ್ಲ, ಸೊ ಹಂಗೆ ಕಾಂಗ್ರೆಸ್ಗೆ ಈಗ ದೊಡ್ಡ ಹೊಡೆತ ಬಿದ್ದಿರುವುದಂತೂ ಸತ್ಯ. ಕಾಂಗ್ರೆಸ್ನ ಹೈಕಮಾಂಡ್ನಲ್ಲೂ ಕೂಡ ಸತತ ಒಳ ಕದನಗಳು, ಒಳ ಜಗಳಗಳು ಇನ್ನೂ ಕೂಡ ಆರದ ಬೆಂಕಿ ಅಂತಿದೆ. ನಿಜ ಹೇಳಬೇಕು ಅಂದ್ರೆ ಬಿಜೆಪಿಗಿಂತಲೂ ಬಲಿಷ್ಠವಾಗಿ ಒಳಕದನ ಇರೋದು ಕಾಂಗ್ರೆಸ್ನಲ್ಲಿನೇ. ಆದರೆ ಬಿಜೆಪಿಗರು ಮೇಲೆ ತೋರಿಸ್ಕೊಡ್ತಾರೆ, ಮಾತಾಡ್ತಾರೆ, ಕಾಂಗ್ರೆಸ್ಸಿಗರು ಒಳಗಿಂದ ಒಳಗೆ ಫೈಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ಅದು ಇಂಥ ಸಂದರ್ಭದಲ್ಲಿ ಆಚೆ ಬಂದೇ ಬರುತ್ತೆ. ಇದೇ ಕಾಂಗ್ರೆಸ್ನ ಅತಿ ದೊಡ್ಡ ಹೈಕಮಾಂಡ್ಗೆ ಸಿಕ್ಕಿರುವಂತಹ ಚಾಲೆಂಜ್, ಈ ಚಾಲೆಂಜನ್ನು ಹೈಕಮಾಂಡ್ ಯಾವ ರೀತಿ ಎದುರಿಸುತ್ತೆ, ಸತೀಶ್ ಜಾರಕಿಹೊಳಿ ಅವರನ್ನು ಹೇಗೆ ಸಂತೈಸೋದಕ್ಕಂತೂ ಆಗೋದಿಲ್ಲ. ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ, ನನಗೆ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಬೇಕು, ಸಿಎಂ ಪೋಸ್ಟ್ ಬೇಕು 2028ರಲ್ಲಿ. ಸೊ ಹಾಗಾಗಿ ನನಗೆ ನೀವು ಯಾವಾಗ ಕೊಡ್ತೀರೋ ಇಲ್ವೋ ಅನ್ನೋದನ್ನು ಕ್ಲಿಯರಾಗಿ ಹೇಳಿ ಅಂತ ಸತೀಶ್ ಜಾರಕಿಹೊಳಿ ಅವರ ಸ್ಪಷ್ಟನೆಯನ್ನು ತಿಳಿಸಿದ್ದಾರೆ. ಮುಂದಿನ ದಿನಮಾನದಲ್ಲಿ ನಾನು ಹೇಗೆ ನಡ್ಕೊಳ್ಬೇಕು ಅಂತ ನನಗೆ ಗೊತ್ತು, ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಸಹ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಚಾಲೆಂಜನ್ನು ಸ್ವೀಕರಿಸಿ ಯಾವ ರೀತಿ ಹೈಕಮಾಂಡ್ ಇದನ್ನು ಫೇಸ್ ಮಾಡುತ್ತೆ ಕಾಂಗ್ರೆಸ್ನ ಹೈಕಮಾಂಡ್ ಅನ್ನೋದನ್ನು ನಾವು ನೀವು ಕಾದು ನೋಡೋಣ. ಅದರ ಪ್ರತಿಯೊಂದು ಮಾಹಿತಿ ಸುದ್ದಿಗಳನ್ನು ಮತ್ತೆ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೇನೆ. Thank you so much. ಈ ರೀತಿ ವಿಡಿಯೋ ನೋಡೋದಕ್ಕಾಗಿ ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ, ಹಾಗೆ ಹೋಗಬೇಡಿ. Thank you so much. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.